పేమెంట్ స్లిప్ ఇచ్చి నిన్న నెల ఈ నెల ఇచ్చింది ఇచ్చి కూడా దాంట్లో పేమెంట్ ఇది పీఎఫ్ నెంబరే ఇవ్వలేదు సార్. ఐడి కార్డు నెలకి ఇస్తారు, వారానికి ఇస్తారు. ఏడన్నా ఫ్యాక్టరీలో ఉంది, ఈడైతే ఐడి కార్డు లేదు, ఏమీ లేదు.
ಈ ಸಾರು ಈ sir P M sir I sir ಬಂದ ಮೇಲೆ ಸರ್ ಈ ರೂಲ್ಸ್ ಎಲ್ಲ ಹಾಕಿರೋದು.
రెస్పాన్స్ లేదు sir.
ಈ ಸಾರು I sir P M sir.
ಮಾತಾಡ್ತಾ ಇದ್ರು.
ಮಾತಾಡ್ತಾರೆ, ಅವರೇ ಮಾತಾಡ್ತಾರೆ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಮಾತಾಡ್ದಾము.
ಮಾತಾಡಿದ್ರೆ ಕೂತ್ಕೊಳ್ಳಿ.
ಬನ್ನಿ
ಅವ್ರು ಕರೆಕ್ಟ್ ನೀವೊಬ್ರೇ ಯಾತಕ್ ಬರ್ತೀರಾ? ಮಾತಾಡ್ದವ್ರು ಬರ್ಬೇಕು ಹೊರಗೆ.
ಕಾನೂನು ಪ್ರಕಾರ ಒಬ್ಬ ಕಾರ್ಮಿಕರನ್ನ ಕೆಲಸದಿಂದ ತೆಗಿಬೇಕಾದ್ರೆ ವಿತಿನ್ ತ್ರೀ ಮಂತ್ಸ್ ಮುಂಚಿತವಾಗಿ ಅವ್ರಿಗೆ ನೋಟಿಸ್ ಕೊಡಬೇಕು. ನಮಗೆ ಈ ತರ ಸಮಸ್ಯೆ ಇದೆ, ಪ್ರೊಡಕ್ಷನ್ ಸಮಸ್ಯೆ ಇದೆ ಅಥವಾ ಇತರೆ ಸಮಸ್ಯೆಗಳಿದಾವೆ, ನೀವು ಮೂರು ತಿಂಗಳ ನಂತರ ನಿಮ್ಮನ್ನ ಕೆಲಸದಿಂದ ತೆಗಿತಾ ಇದ್ದೀವಿ ಅನ್ನೋದನ್ನ ನೀವು ದೃಢಪಡಿಸಿ ಅವ್ರಿಗೆ ನೋಟಿಸ್ ಕೊಡ್ಬೇಕು. ಏಕಾಏಕಿ ಯಾವುದೇ ನೋಟಿಸ್ ಒಂದು ಯಾವುದೇ ನೋಟಿಸ್ ಕೊಡದೇನೆ ನೀವು ನಾಳೆಯಿಂದ ಕೆಲಸಕ್ಕೆ ಬೇಡ ಅಂತ ಹೇಳಿದ್ರೆ ಅದು ಅಫೆನ್ಸ್ ತಾನೆ, ಅಫೆನ್ಸ್ ತಾನೆ, ಕಾರ್ಮಿಕ ಕಾಯ್ದೆಗೆ ವಿರುದ್ಧ ತಾನೆ. ಯಾಕೆ ಆ ಥರ ಮಾಡ್ತಿದ್ರಿ? ಅದಕ್ಕಾಗಿ ಅವರು ನಿಮ್ಮ P F account clear clear ಆಗಿರಲ್ಲ, ಇನ್ನ ಎರಡು ಮೂರು ತಿಂಗಳು ಪಿ ಎಫ್ ಕಟ್ಟಬೇಕಂತ ಇದ್ದಾರೆ, ಮತ್ತೆ ಸ್ಯಾಲ್ರಿ ಅರ್ಧ ಬರ್ಧ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಂಪ್ಲೀಟ್ ಆಗಿ ನೀವು ಡೀಟೇಲ್ಸ್ ಕೊಡ್ಬೇಕು ತಾನೆ, ಅವ್ರಿಗೆಲ್ಲ ಉತ್ತರ ಕೊಟ್ಟು ತಾನೆ ನೀವು ನೋಟಿಸ್ ಕೊಟ್ಟು ಮತ್ತೆ ಅವ್ರಿಗೆ ಈ ತರ ಕೆಲಸ ತೊಂದರೆ ಆಗಿ.
ಮ್ಯಾನೇಜ್ಮೆಂಟ್ ಅವರು ಕೇಳಿಸ್ತಾ ಇದೆಯಾ?
ನಾ ಕೇಳಿಸ್ತೈತಿ ಹೇಳ್ರಿ ಸರ್.
ಮ್ಯಾನೇಜ್ಮೆಂಟ್ ಅವರು ಹತ್ರ ಮಾತಾಡ್ಬೇಕು ನಾನು, ಆಯ್ತಾ? ಅವ್ರೀಗ ನಮ್ಮ ಇಂಡಿಯಾದಲ್ಲಿ ಇಲ್ಲ, ಅವರು ಫಾರಿನಲ್ಲಿ ಇದ್ದಾರೆ. ಅವ್ರ ಹತ್ರ ಮಾತಾಡಿ ನಾನು ಡಿಸಿಷನ್ ತೊಗೊಬೇಕಾಗುತ್ತೆ, ಆಯ್ತಾ? ಇವತ್ತು ದಿವಸ ನಾವು ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತಾ ಇದ್ದೀವಿ. ನಾಳೆ ಪ್ರತಿಯೊಬ್ಬರು ಬಂದು ಕೆಲಸ ಮಾಡಿ, ಅಷ್ಟೊತ್ತಿಗೆ ಮಧ್ಯಾಹ್ನ ತನಕ ಸರ್ರು ಬರ್ತಾರೆ. ಅವ್ರ ಹತ್ರ ಮಾತಾಡ್ಬಿಟ್ಟು ಏನು ಡಿಸಿಷನ್ ತೊಗೊಂತೀವಿ ನಾವು ಡಿಸಿಷನ್ ಮಾಡೋಣ. ಇವತ್ತು ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ ಅಲ್ಲ, ಇವತ್ತು ನೀವು ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತಾ ಇದ್ರೆ ಓಕೆ, ಇವತ್ತಿಂದ
ಸ್ಯಾಲ್ರಿ ಸರ್ ನಮಗೆ.
ఉండు ఉండు ఉండు, మాట్లాడు.
ಕೂಲಿ ಮಾಡ್ಬೇಕು, ಅವ್ರಿಗೆ ಕೂಲಿ ಹಾಕೊಡ್ಬೇಕು.
ಮಾಡ್ತಾರೆ. ಆಯ್ತು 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 ಆಯ್ತು, ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಮತ್ತೆ ಇನ್ನೊಂದು ವಿಚಾರ ಇರಿ, ಕೇಳಿ ಕೇಳಿ ಒಂದ್ ನಿಮಿಷ ಉಂಡಮ್ಮ. ಈಗ ನೋಡಿ ಸರ್, ನೀವು ಅವರನ್ನ ಅವಾಚ್ಯ ಶಬ್ದಗಳಿಂದ ಬೈದಿದ್ದೀರಿ ಅಂತ ಕಂಪ್ಲೇಂಟ್, ಅದಕ್ಕೆ ನೀವೇನ್ ಹೇಳ್ತೀರಾ? ಅವ್ರಿಗೆ ಅಪಾಲಜಿ ಹೇಳಿ, ಸಾರಿ ಕೇಳಿ ಅವ್ರನ್ನ.
ನಮ್ಮ ಹಾ ನಮ್ಮ
ಯಾಕೆ ಆ ತರ ಬೈದ್ರು
ಇವರೆಲ್ಲ ಇನ್ನೊಬ್ರು ಒಳಗೆ ಇದಾರೆ, ಅವ್ರು ಬರ್ಬೇಕು, ಅವ್ರು ಬರ್ಬೇಕು.
వాళ్ళ పిలిపిస్తాను పిలిపిస్తాను పిలిపిస్తాను.
ಓಕೆ, ನಮ್ಮ ಸ್ಟಾಫ್ ಕಡೆಯಿಂದ ನಿಮ್ಗೆಲ್ಲ ಏನಾದ್ರು ನಿಂದನೆ ಆಗಿದ್ರೆ ಅಥವಾ ಏನೋ ಅವಾಚ್ಯ ಶಬ್ದಗಳು ಉಪಯೋಗಿಸಲ್ಲ ಆಲ್ಮೋಸ್ಟ್, ಆಯ್ತಾ?
ಬಾ.
ನಮ್ಮಲ್ಲಿ ಯಾರು ಮಾತಾಡಿಲ್ಲ ಅಂತ ಅನ್ ಆಯ್ತಾ?
ಅಯ್ಯ
ನಿಮ್ಗೇನಾರು ಆಗಿದ್ರೆ ನಮ್ಮ ಕಂಪ್ನಿ ಪರವಾಗಿ ನಾನು ಸಾರಿ ಕೇಳ್ತೀನಿ, ಓಕೆ? ಮತ್ತೆ
అయ్యప్ప ఏంది మాట్లాడనే లేదంటమ్మా, ఏంది మాట్లాడలేదంట అయ్యప్ప.
ಮಾತಾಡಿ, ಆಯ್ತಾ?
ನೋಡು? ಅವ್ರು ಕೇಳಿ ಸ್ವಲ್ಪ, ಅವ್ರು ಏನು ಮಾತಾಡಿಲ್ಲ ಅಂದ್ರೆ ಸುಮ್ಮನೆ ಅವ್ರು ಆವೇಶ ಬರಲ್ಲ, ಅವ್ರು ಏನೋ ಬೈದಿದ್ದಾರೆ.
ಆಯ್ತು ಆಯ್ತು, ಮಾತಾಡಿದ್ರೆ ಆಗಿದ್ರೆ.
నిన్న సాయంకాలం తీసేస్తారు కదా జనాల్ని, మేమే వచ్చి అడిగితే ఏం సార్ ఈ ప్రాబ్లం తీసేసేది అంటే వాళ్ళ ఇంట్లో మగుల్లో రగలు పెట్టుకుంటారు ఎట్లా సార్ అంటే లాస్ట్ మినిట్ లో ఏమని.
వాళ్ళు ఇప్పుడు రేపు నుంచి పనికి చేరుకోవచ్చు వితౌట్ నోటీస్ తర్వాత జీతం వేస్తారు.
మీరు వేరే సంఘటనలు చేయకపోయినా పర్వాలే, అయితే మీరు ఒక సంఘటన చేసుకోండి, దాంట్లో ప్రతినిధులు చేయండి, అధ్యక్షులు, ఉపాధ్యక్షులు, ఇతర ప్రతినిధులు చేసుకోండి. అప్పుడు మీ సమస్యలు మాట్లాడేదానికి వాళ్ళకి అవకాశం ఇవ్వండి. మాట్లాడేట్లా వాళ్ళు కొంచెం విద్యావంతులు, వాళ్ళు మాట్లాడేదానికి కానూను రీతి మాట్లాడేదానికి.